ಸರ್ಕಾರ ಅಂಬೇಡ್ಕರ್ ಅವರ ಒಂದು ಏನು ದೀಕ್ಷೆ ತಗೊಂಡಿರ್ತಕ್ಕಂಥ ಸ್ಥಳವನ್ನು ಈ ರಾಜ್ಯಾದ್ಯಂತ ಕೂಡ ಯುವಕರು ಆ ಸ್ಥಳಕ್ಕೆ ಹೋಗಿ ಪ್ರವಾಸ ಮಾಡಿ ಅಧ್ಯಯನವನ್ನು ಮಾಡಿ ಈ ದೇಶಕ್ಕಾಗಿ ಅಂಬೇಡ್ಕರ್ ಅವರು ಏನೆಲ್ಲ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಹೇಳಬೇಕು ಅಂದರೆ ಇದು ಸ್ಟಡಿ ಟೂರ್ ಅಂತ ಹೇಳ್ಬೋದು. ಇದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರು ಈ ಒಂದು ಯಾತ್ರೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು. ನನ್ನ ತಾಲೂಕಿನ ಕೂಡ ಸುಮಾರು ಮೂವತ್ತೆಂಟು ಯಾತ್ರಾರ್ಥಿಗಳು ಇವತ್ತು ಪ್ರಯಾಣ ಬೆಳೆಸ್ತಾ ಇದ್ದಾರೆ. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ನೀವು ಪ್ರಯಾಣ ಏನು ಹೋಗ್ತಾ ಇದ್ದೀವಿ ಇವತ್ತು ಸುಮಾರು ಆರೇಳು ದಿನಗಳ ಐದು ದಿನಗಳ ಕಾಲ ಹೋಗತಕ್ಕಂಥ ನೀವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿರಬೇಕು. ನಿಮ್ಮ ಹೆಚ್ಚಿನ ಗಮನ ಎಲ್ಲ ಕೂಡ ಆ ಸ್ಥಳಗಳನ್ನು ವೀಕ್ಷಣೆ ಮಾಡಿ ಆ ಏನೆಲ್ಲ ಅಭಿವೃದ್ಧಿ ಆಗಿದೆ, ಏನೆಲ್ಲ ಮಾಡಿದ್ದಾರೆ ಅದನ್ನು ತಿಳ್ಕೊಳ್ಳೋಕೆ ಹೊರಟಿದ್ದೀರಿ. ಹೆಚ್ಚಿಗೆ ಆ ಕಡೆ ಗಮನ ಕೊಡಬೇಕು. ನಿಮಗೇನು ಇವತ್ತೆಲ್ಲ ವ್ಯವಸ್ಥೆಗಳನ್ನು ಸರ್ಕಾರ ಮಾಡಿದೆ, ಊಟ ತಿಂಡಿ ಲಾಡ್ಜಿಂಗ್ ವ್ಯವಸ್ಥೆ ಎಲ್ಲವನ್ನೂ ಸರ್ಕಾರ ಮಾಡಿದೆ, ಬಳಸ್ಕೋಬೇಕು. ಬಸ್ ಸ್ವಲ್ಪ ಇದಾದರೂ ಕೂಡ ಇವತ್ತು ನಿಮಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೀವೆಲ್ಲ ಹೋಗಿ ಬನ್ನಿ. ನಿಮ್ಮ ಪ್ರಯಾಣ ಸುಖವಾಗಿರಲಿ ಅಂತೇಳಿ ನಾನು ಹಾರೈಸ್ತೇನೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.